Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಬೇರೆ ಬೇರೆ ವಿಭಾಗಗಳಲ್ಲಿ ಆಕಾಶವಾಣಿಯ ಪ್ರಸಾರ ಜಾಲದ ಕುರಿತ ಮಾಹಿತಿಯನ್ನ ನಿನ್ನೆ ಮಾಡಿಕೊಂಡ್ವಲ್ಲ. ಈಗ akashavani ವಿಶ್ವದ ಅತಿ ದೊಡ್ಡ ಪ್ರಸಾರ ವ್ಯವಸ್ಥೆಯಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕೇವಲ ಆರು ಕೇಂದ್ರಗಳು, ಹದಿನೆಂಟು ಪ್ರೇಷಕಗಳು, ಹನ್ನೊಂದು ಪ್ರತಿಶತ ಜನಸಂಖ್ಯೆ ಹಾಗೂ ಎರಡು ಪಾಯಿಂಟ್ ಐದು ಪ್ರತಿಶತ ಭೂಭಾಗವನ್ನು ಮಾತ್ರ ತಲುಪುತ್ತಿದ್ದರೆ, ಇಂದು ತೊಂಬತ್ತೆರಡು ಪ್ರತಿಶತ ಭೂಭಾಗವನ್ನು ಹಾಗೂ ತೊಂಬತ್ತೊಂಬತ್ತು ಪ್ರತಿಶತ ಜನಸಂಖ್ಯೆಯನ್ನು ಆಕಾಶವಾಣಿಯ ಪ್ರಸಾರ ತಲುಪುತ್ತದೆ. ಆಕಾಶವಾಣಿಯಲ್ಲಿ ಈಗ ಮೂರು ಸ್ತರಗಳಲ್ಲಿ ಪ್ರಸಾರ ಸೇವೆ ನಡೆಯುತ್ತಿದೆ. ರಾಷ್ಟ್ರೀಯ, ಪ್ರಾದೇಶಿಕ ಹಾಗೂ ಸ್ಥಾನೀಯ ಸೇವೆಯ ರೂಪದಲ್ಲಿ ಒಟ್ಟು ಇಪ್ಪತ್ಮೂರು ಭಾಷೆಗಳು ಹಾಗೂ ನೂರ ಎಪ್ಪತ್ತೊಂಬತ್ತು ಉಪಭಾಷೆಗಳಲ್ಲಿ ಕಾರ್ಯಕ್ರಮಗಳು ಪ್ರತಿದಿನ ಪ್ರಸಾರವಾಗುತ್ತಿವೆ. ಈ ಆಧುನಿಕ ಕಾಲಘಟ್ಟದಲ್ಲಿ ಆಕಾಶವಾಣಿಯ ಕುರಿತ ಕೆಲವು ಮಹತ್ವದ ಮಾಹಿತಿಗಳು ಅದರ ಇತಿಹಾಸದ ಭಾಗವಾಗಿ ಉಳಿದಿವೆ. ಅವುಗಳ ಬಗ್ಗೆ ಕಿರು ಮಾಹಿತಿ ಇಲ್ಲಿದೆ. ಮೊದಲನೇದಾಗಿ radio ಲೈಸೆನ್ಸ್. ಭಾರತದಲ್ಲಿ radio ಉಳ್ಳವರ ಪಡಸಾಲೆಯ ಹೆಮ್ಮೆಯ ದ್ಯೋತಕವಾದ ಕಾಲವೂ ಒಂದಿತ್ತು ಎಂದರೆ ಈಗ ನಂಬುವುದು ಕಷ್ಟ. ಆಗ ರೇಡಿಯೋವನ್ನ ಬಳಸ್ತಾ ಇರೋರೆಲ್ಲ ಅಥವಾ ಮನೆಯಲ್ಲಿ radio ಇಟ್ಕೊಳ್ಬೇಕಾದ್ರೆ ಸರ್ಕಾರದಿಂದ ಲೈಸೆನ್ಸ್ ಪಡೆಯಬೇಕಿತ್ತು. ಅದಿಲ್ಲದಿದ್ದವರ ಮೇಲೆ ಅಪರಾಧವನ್ನೂ ಕೂಡ ದಾಖಲು ಮಾಡಬಹುದಿತ್ತು. ಅದಕ್ಕಾಗಿ ಸಕಾಲದಲ್ಲಿ ಅಂಚೆ ಇಲಾಖೆಯಿಂದ ಲೈಸೆನ್ಸನ್ನ ಪ್ರತಿ ವರ್ಷ ಪಡೆಯಬೇಕಿತ್ತು ಅಥವಾ ನವೀಕರಣ ಮಾಡಿಕೊಳ್ಬೇಕಿತ್ತು. ಈ ಲೈಸೆನ್ಸ್ನಲ್ಲೂ ವಿಧಗಳಿದ್ವು. ಮೊದಲನೇದಾಗಿ radio ಗ್ರಾಹಕದ ಲೈಸೆನ್ಸ್. ಇನ್ನು ಗ್ರಾಮ ಪಂಚಾಯಿತಿ ಅಥವಾ ನಗರಸಭೆಯವರು ಸಾರ್ವಜನಿಕ ಸ್ಥಳಗಳಲ್ಲಿ ಗ್ರಾಹಕಗಳನ್ನು ಉಪಯೋಗಿಸಲು ಪಡೆಯಬೇಕಾದ ಲೈಸೆನ್ಸ್, radio ಅಂಗಡಿಯವರು ಪಡೆಯಬೇಕಾದ ಲೈಸೆನ್ಸ್, ವಸ್ತು ಪ್ರದರ್ಶನದಲ್ಲಿ ಗ್ರಾಹಕಗಳನ್ನು ಪ್ರದರ್ಶಿಸಲು ಪಡೆಯಬೇಕಾದ ಲೈಸೆನ್ಸ್, radio ಗ್ರಾಹಕದ ಬಿಡಿ ಭಾಗಗಳನ್ನು ಮಾರಾಟ ಮಾಡಲು ಪಡೆಯಬೇಕಾದ ಲೈಸೆನ್ಸ್, ಹೊರದೇಶಗಳಿಂದ ಗ್ರಾಹಕದ ಭಾಗಗಳನ್ನು ಆಮದು ಮಾಡಿಕೊಳ್ಳಲು ಬೇಕಾದ ಲೈಸೆನ್ಸ್. ಹೀಗೆ ಆರು ವಿಧವಾದ ಲೈಸೆನ್ಸ್ಗಳು ಅಸ್ತಿತ್ವದಲ್ಲಿ ಇದ್ದುವು. ಸಾವಿರದ ಒಂಬೈನೂರ ಅರವತ್ತರ ಫೆಬ್ರವರಿ ಒಂದರಿಂದ ಈ ಕಾನೂನು ಜಾರಿಯಲ್ಲಿತ್ತು. ಆಗ ಪಟ್ಟಣಗಳಲ್ಲಿ, ಮನೆಗಳಲ್ಲಿ ಗ್ರಾಹಕಗಳನ್ನು ಇಟ್ಟುಕೊಳ್ಳೋದಕ್ಕೆ ಪಡೆಯಬೇಕಾದ ಲೈಸೆನ್ಸ್ಗೆ ಇದ್ದ ಶುಲ್ಕ ಹದಿನೈದು ರೂಪಾಯಿಗಳು. ಇದನ್ನು ಪ್ರತಿ ವರ್ಷವೂ ಪಡೆಯಬೇಕಿತ್ತು, ಅಂದರೆ ನವೀಕರಣ ಮಾಡಿಕೊಳ್ಬೇಕಿತ್ತು. ಹಳ್ಳಿಗಳಲ್ಲಿ ಗ್ರಾಹಕವನ್ನು ಕೊಂಡ ವರ್ಷ ಹದಿನೈದು ರೂಪಾಯಿಗಳು, ಆ ನಂತರ ಪ್ರತಿ ವರ್ಷ ಹತ್ತು ರೂಪಾಯಿಗಳನ್ನು ಕೊಟ್ಟು ಲೈಸೆನ್ಸನ್ನು ಪಡೆಯಬೇಕಿತ್ತು. ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಪಡೆದ ಲೈಸೆನ್ಸ್ ಡಿಸೆಂಬರ್ ತಿಂಗಳವರೆಗೆ ಚಾಲ್ತಿಯಲ್ಲಿರುತ್ತಿತ್ತು. ಕ್ರಮೇಣ ಈ ಲೈಸೆನ್ಸ್ ಪದ್ಧತಿ ರದ್ದಾಯಿತು. ಸುಮಾರು ಎರಡು ಸಾವಿರದ ಐದನೇ ಇಸುವಿಯವರೆಗೂ ಒಂದು ಪ್ರದೇಶದ ಕಾರ್ಯಕ್ರಮವನ್ನು ಇನ್ನೊಂದು ನಿಲಯ ಪ್ರಸಾರ ಮಾಡಲು ಟೆಲಿಫೋನ್ ಸಂಪರ್ಕವನ್ನು ಬಳಸಲಾಗುತ್ತಾ ಇತ್ತು. ಉದಾಹರಣೆಗೆ, ಧಾರವಾಡದಿಂದ ಬೆಂಗಳೂರು ನಿಲಯದ ಕಾರ್ಯಕ್ರಮವನ್ನು ಸಹಪ್ರಸಾರ ಮಾಡಬೇಕಾದ ಸಂದರ್ಭದಲ್ಲಿ ಬೆಂಗಳೂರು ನಿಲಯವು ಟೆಲಿಫೋನ್ ಲೈನನ್ನ ಕಾದಿರಿಸಿಕೊಂಡು ಅದಕ್ಕಾಗಿ ಇಲಾಖೆಯಲ್ಲಿ ಬಾಡಿಗೆಯನ್ನ ಸಂದಾಯ ಮಾಡಬೇಕಾಗ್ತಿತ್ತು. ಲೈಸೆನ್ಸ್ ಅಥವಾ ಪರವಾನಗಿಯನ್ನ ಪಡೆಯಬೇಕಾಗಿತ್ತು ಅಂದರೆ radio ಎಷ್ಟು ಮಹತ್ವದ ವಸ್ತುವಾಗಿತ್ತು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬಹುದು. ಪ್ರಸಾರ ಧ್ವನಿಮುದ್ರಿಕೆಗಳನ್ನು ತಯಾರಿಸುತ್ತಿದ್ದ ವಿಧಾನಗಳನ್ನು ನಾಳಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.